ಹೊಸಪೇಟೆ ಬಳಿ ಮಾಗಡಿ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ನೂತನ ಗೋದಾಮು ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನು ಜನಪ್ರಿಯ ಶಾಸಕ ಎಚ್ ಬಾಲಕೃಷ್ಣರವರು ನೆರವೇರಿಸಿದರು. ಅಧ್ಯಕ್ಷರಾದ ಶಿವಪ್ರಸಾದ್ ರವರು ಹಾಗೂ ಸದಸ್ಯರುಗಳು ನಾರಾಯಣರವರು, ಇತರೆ ಗಣ್ಯರುಗಳು ಭಾಗವಹಿಸಿದ್ದರು.
ನಿರ್ಮಾಣವನ್ನು ಮಾಡಲಿಕ್ಕೆ ಇವತ್ತು ಶಂಕುಸ್ಥಾಪನಾ ಪೂಜೆಯನ್ನು ನಮ್ಮ ನಾಯಕರಾದ ಮತ್ತು ಶಾಸಕರಾದ ಬಾಲಣ್ಣವರು ನೆರವೇರಿಸಿದ್ದಾರೆ. ಇನ್ನು 6 ತಿಂಗಳ ಒಳಗಡೆ ಈ ಗೋದಾಮನ್ನು ನಿರ್ಮಾಣ ಮಾಡಿ, ನಾವು ಏನು ಇವಾಗ ಅಕ್ಕಿ ನಮಗೆ ಏನು ಹೋಲ್ಸೇಲ್ ಅಕ್ಕಿ ಇದೆಯೋ ಅದಕ್ಕೆ ಪ್ಲಸ್ ಇನ್ನೊಂದು ಗೋಡನ್ನು ಕಸ್ಬಾ ಮತ್ತು ಮಾಡಬಾಳು ಹೋಬಳಿಗೆ ರಾಗಿ ಖರೀದಿ ಮಾಡೋದಕ್ಕೆ ಒಂದು ಗೋಡನ್ನು ಕೂಡ ಮಾಡ್ತಾ ಇದ್ದೀವಿ. ಇನ್ನು 6 ತಿಂಗಳ ಒಳಗಡೆ ಈ ಗೋಡನ್ ಕಂಪ್ಲೀಟ್ ಮಾಡಿ ಇದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲ ಆಡಳಿತ ಮಂಡಳಿಯವರ ಸಹಕಾರದೊಂದಿಗೆ ಮಾಡ್ತಾ ಇದ್ದೀವಿ.
ಎಷ್ಟು ಸೈಜ್ ಎಷ್ಟು ಸರ್?
ಇದು ಸೈಜು ಸುಮಾರು ದಕ್ಷಿಣ ಉತ್ತರ ಬಂದು 120 ಅಡಿ ಮತ್ತು ಪೂರ್ವ ಪಶ್ಚಿಮ ಬಂದು 150 ಅಡಿ.
3 ಕೋಟಿ 70.
ಟೋಟಲ್ ವೆಚ್ಚ ಬಂದು 3 ಕೋಟಿ 70 ಲಕ್ಷ.
ಏನೇನಿರುತ್ತೆ
ಟನ್ ಸಾಮರ್ಥ್ಯದ ಸರ್?
ಟನ್ ಸಾಮರ್ಥ್ಯ ಅದು ನನಗೆ ಆ್ಯಕ್ಚುಲಿ ಕರೆಕ್ಟಾಗಿ ಗೊತ್ತಿಲ್ಲ, ಅದು ಇಂಜಿನಿಯರ್ ಗೊತ್ತಿಲ್ಲ. ಒಟ್ಟಲ್ಲಿ ಈ ಮೆಜರ್ಮೆಂಟ್ ಬಂದ್ಬಿಟ್ಟು 120 ಅಡಿ ಮತ್ತು 150 ಅಡಿ. ಅವನೊಂದು ಗೋಡನ್ 60 ಅಡಿ, 60 ಅಡಿ, 150 ಅಡಿ.
ಪಡಿತರ ಗೋದಾಮು ಸಂಗ್ರಹಣಕ್ಕೆ ಅಥವಾ
ಪಡಿತರ ಗೋದಾಮು ಸಂಗ್ರಹಣೆ ಒಂದು, ಇನ್ನೊಂದು ಮಾಡಬಾಳು ಮತ್ತು ಕಸಬಾಗೆ ರಾಗಿ ಖರೀದಿ ಏನು ಮಾಡಿದ್ರೆ ಸೋಲೂರಿಗೆ ಹೋಗ್ತಾ ಇದಾರಲ್ಲ, ಅದನ್ನ ತಪ್ಪಿಸಲಿಕ್ಕೆ ದೂರ ಆಗುತ್ತೆ ಸೋಲೂರು. ಅದು ತಪ್ಪಿಸಲಿಕ್ಕೆ ಎರಡು ಹೋಬಳಿದ ಇಲ್ಲೇ ಖರೀದಿ ಮಾಡಬೇಕು ಅಂತ ಹೇಳಿ ಎಲ್ಲ ಆಡಳಿತ ಮಂಡಳಿಯವರು ಮತ್ತು ಎಲ್ಲರೂ ಒಂದು ಪ್ಲಾನ್ ಮಾಡಿದ್ದೀವಿ. ಮುಂದೆ ಅದು ನೋಡೋಣ ಆದ್ಮೇಲೆ.
ನಿಮ್ಮ ಸೊಸೈಟಿಯಿಂದ ಬೇರೆ ಬೇರೆ ಏನೇನು ಮಾಡಬೇಕು ಅಂತ ಆಲೋಚನೆ ಇದೆಯಾ ಸರ್?
ಸರ್, ಆ್ಯಕ್ಚುಲಿ ಈಗ ಅಲ್ಲಿ ಒಂದು ಈಗ ರೋಡ್ಗೆ ರಸ್ತೆಗೆ ನಮ್ಮ ಅಂಗಡಿಗಳು ಏನು ಮೂರ್ನಾಲ್ಕು ಅಂಗಡಿಗಳು ಹೋಗ್ತಾ ಇದೆ ರಸ್ತೆಗೆ. ರಸ್ತೆ ಸರ್ಕಲಲ್ಲಿ ಹೋಗ್ತಾ ಇದೆ. ಅದು ರಸ್ತೆ ಎಲ್ಲ ಆದ್ಮೇಲೆ ಪೂರ್ಣ ನಂತರ ಅದನ್ನ ಪ್ಲಾನ್ ಮಾಡ್ತೀವಿ ಸರ್. ಇನ್ನು ಸ್ವಲ್ಪ ನಾವು ಅಂಗಡಿಗಳೆಲ್ಲ ಕಟ್ಟಿ ರಾಗಿ ಮತ್ತು ಗೊಬ್ಬರ ಮಾರೋದಕ್ಕೆ, ಆಲ್ರೆಡಿ ಗೊಬ್ಬರ ಮಾರ್ತಾ ಇದೀವಿ, ಗೊಬ್ಬರ ಮಾರೋ ಅಂಗಡಿನೇ ಈಗ ರಸ್ತೆಗೆ ಹೋಗ್ತಾ ಇದೆ. ಹಾಗಾಗಿ ಮತ್ತೆ ಪ್ಲಾನ್ ಮಾಡ್ತೀವಿ. ಮತ್ತೆ ಇಲ್ಲೊಂದು ವೇ ಬ್ರಿಡ್ಜ್ ಮಾಡಬೇಕು ಅಂತ ಇದೆ. ವೇ ಬ್ರಿಡ್ಜ್ ಮಾಡೋದಕ್ಕೆ ಒಂದು ಪ್ಲಾನ್ ಇದೆ.
ಸರ್, ಈಗ ಶಾಸಕರು ಒಂದು ಸಲಹೆ ಕೊಟ್ಟಿದ್ದಾರೆ, ಬೇರೆಡೆ ಮಾಡಿ ಗೋದಾಮು ಅಂತ.
ಅದನ್ನು ಶಾಸಕರ ಹತ್ರ ಮತ್ತೆ ಚರ್ಚೆ ಮಾಡ್ತೀವಿ ಸರ್. ಆಡಳಿತ ಮಂಡಳಿಯವರು, ಶಾಸಕರ ಹತ್ರ ಎಲ್ಲ ಹಿರಿಯರಿದ್ದಾರೆ, ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಅಧ್ಯಕ್ಷರು, ಆಡಳಿತ ಮಂಡಳಿಯರಿದ್ದಾರೆ, ಅವ್ರು ಒಟ್ಟುಗೂಡಿ ಎಲ್ಲ ಚರ್ಚೆ ಮಾಡ್ತೀವಿ.
ಗೋದಾಮು ಇವತ್ತು ಶಂಕುಸ್ಥಾಪನೆಯನ್ನು ನಮ್ಮೆಲ್ಲರ ಸಮ್ಮುಖದಲ್ಲಿ ನಾವು ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಇಲ್ಲಿ ಏನು ಈ ಹೊಸಪೇಟೆ ಗೇಟ್ನಲ್ಲಿ ನಾವು ಏನು ಮಾಡಬೇಕು ಅಂತ ಇದು ಅಂದರೆ ಗೋದಾಮಿನ ಜೊತೆಗೆ ಒಂದು ಒಂದು ಸಣ್ಣ ಸಮುದಾಯ ಭವನವನ್ನು ನಿರ್ಮಾಣ ಮಾಡಬೇಕು ಅಂತ ಒಂದು ಆಲೋಚನೆ ಇತ್ತು. ಕಾರಣ ಇಷ್ಟೇ, ಸಂಘದ ಸದಸ್ಯರು ಏನು ಈ ಸಂಘದ ಸದಸ್ಯರಾಗುತ್ತಾರೆ, ಅವರು ಬಡವರು ಇರ್ತಾರೆ, ಎಲ್ಲ ವರ್ಗದವರು ಇರ್ತಾರೆ. ಅವರಿಗೆ ಕಡಿಮೆ ದರದಲ್ಲಿ ನಾವು ಬಾಡಿಗೆ ಕೊಟ್ಟು ಸಂಘ ಸಂಸ್ಥೆಗಳಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಆಲೋಚನೆ ಇದೆ. ಈಗ ವಿಶೇಷವಾಗಿ ಏನಿದೆ ಅಂತ ಅಂದರೆ, ಈ ಗೋಡನ್ಗೆ ನಮಗೆ ಬೇರೆ ಕಡೆ ಬಾಡಿಗೆ ಕೊಡ್ತಾ ಇದ್ದೀವಿ. ಅದನ್ನು ತಪ್ಪಿಸೋದಕ್ಕೋಸ್ಕರ ಇಲ್ಲಿ ಎರಡು ಗೋದಾಮನ್ನು ನಿರ್ಮಾಣ ಮಾಡಿ, ಒಂದು ನಮ್ಮ ಸ್ವಂತಕ್ಕೂ, ಇನ್ನೊಂದು ಗೊಬ್ಬರಕ್ಕಾಗಿರ್ಬೋದು, ಇನ್ನೊಂದು DC ರಾಗಿ ಕೇಂದ್ರ ಆಗಿರ್ಬೋದು, ಮತ್ತೊಂದು ಬೇರೆ ಏನಾದರೂ ಬೇರೆ ಬೇರೆಯಿಂದ ಗೊಬ್ಬರ ಸ್ಟಾಕ್ ಮಾಡೋದಕ್ಕೂ ಕೇಳ್ತಾ ಇದ್ದಾರೆ. ಅದಕ್ಕಾದ್ರೂ ಕೂಡ ಕೊಡಬೇಕು ಅಂತ ಒಂದು ಈ ಸಂಘಕ್ಕೆ ಬಾಡಿಗೆ ರೂಪದಲ್ಲಿ ಹೆಚ್ಚಿಗೆ ಬರಲಿ ಅಂತ ಹೇಳ್ಬಿಟ್ಟು ಒಂದು ವ್ಯವಸ್ಥೆಯನ್ನು ಸದ್ಯಕ್ಕೆ ಮಾಡ್ತಾ ಇದ್ದೀವಿ.
ಗೋದಾಮು ನಿರ್ಮಾಣಕ್ಕೆ ಹಣ ಇದೆಯಾ ಅಥವಾ ಸಾಲ?
ಸಹ ಹಣ ಇದೆ ನಮ್ಮಲ್ಲಿ. ಈಗಾಗಲೇ 4 ಕೋಟಿಯಷ್ಟು ಹಣ ನಮ್ಮಲ್ಲಿ ಸ್ಟಾಕ್ ಇದೆ. ಅದ್ರ ಜೊತೆಗೆ ನಾವು ಇನ್ನೂ ಕೂಡ ಏನು ಟ್ರೈ ಮಾಡ್ತಿದ್ದೀವಿ, ಇದು ಗೋದಾಮಿ ಮುಗಿದೋಗ್ತದೆ. ಅದ್ರ ಜೊತೆಗೆ ಬೇರೆ ಸಾಲ ತಗೊಂಡು NCDCಯಿಂದ ಸಾಲ ತಗೊಂಡ್ರೆ 20% ಸಬ್ಸಿಡಿ ಕೊಡ್ತಾರೆ, 40% ಸಾಲ ಕೊಡ್ತಾರೆ. ಈ 40% ನಾವು ಶೇರ್ ಹಾಕೋಬೇಕು. ಅದೊಂದು 2-3 ಕೋಟಿ ತಗೊಂಡ್ರೆ ಇದರಲ್ಲಿ ಏನು ಇಲ್ಲಿ ಜಾಗದಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ರೆ ಭಾಳ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಒಂದು ಯೋಚನೆ ಇದೆ. ಅದನ್ನು ಕೂಡ ನಾವು ಮುಂದೆ ನಿರ್ಮಾಣ ಮಾಡ್ತೀವಿ, ಇಲ್ಲ ಮಾಡೋರಿಗೆ ಒಂದು ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.